ನಮಸ್ಕಾರ ಎಲ್ಲರಿಗೂ. ನೋಡ್ರಿ, ಹೊರಗೆ ಮಳೆ ಎಷ್ಟು ಜೋರ ಬರ್ತಾಯಿತ್ತು. ಇಲ್ಲಿ ಮಳೆ ಹತ್ತಿದಾಗ ಸಾಯಂಕಾಲ ಟೀ ಜೊತೆಗೆ ಏನಾದರೂ ತಿನ್ಬೇಕು ಅನಿಸ್ತತಿ. ಈ ಟೀ ಜೊತೆಗೆ ಸ್ನ್ಯಾಕ್ಸ್ ಆಗಿ ನಾನು ಕಡಲೆಬೇಳೆ ವಡೆ ಮಾಡಾಕತ್ತೀನಿ. ಹೆಂಗೆ ಮಾಡೋದು ಅಂತ ತೋರಿಸ್ತೇನೆ ಬರ್ರಿ. ಒಂದು ಬೌಲ್ ಕಡಲೆಬೇಳೆ ತೊಗೊಂಡೇನಿ. ಟೀ ಜೊತೆಗೆ ಒಳ್ಳೆ ಕಾಂಬಿನೇಷನ್, ಭಾಳ ರುಚಿ ಇರ್ತಾವೆ. ನೋಡಿರಿ, ಒಂದು ಬೌಲ್ ಕಡಲೆಬೇಳೆ ತೊಗೊಂಡು ಅವನ್ನ ಎರಡು ಮೂರು ಸಲ ಸ್ವಚ್ಛ ತೊಳಿಬೇಕು. ಧೂಳ ಗೀಳ ಇರ್ತತಲ್ಲ, ಎಲ್ಲ ಧೂಳು ಹೋಗಬೇಕು. ಅವನೊಂದು ಎರಡು ಮೂರು ಸಲ ತಿಕ್ಕಿ ಸ್ವಚ್ಛಗೆ ತೊಳೆದು ಅವು ಬ್ಯಾಳಿ ಮುಳುಗಷ್ಟು ನೀರು ಹಾಕಿಡ್ಬೇಕು ನೆನೆಯಾಕ. ನೋಡಿರಿ, ಬ್ಯಾಳಿ ಮುಳುಗಷ್ಟು ನೀರು ಹಾಕಿಡಬೇಕು. ಒಂದು ಎರಡು ಗಂಟೆ ನೆನೆದ್ರೆ ಸಾಕವು. ಟೈಮ್ ಇದ್ರೆ ಮೂರು ಗಂಟೆ ಇಡ್ರಿ, ಎರಡು ಗಂಟೆ ಅಂತೂ ಬೇಕು ನೆನಿಬೇಕವು. ಈಗ ಊಟ ಆಗಿಂದ ನೆನೆ ಹಾಕಿದ್ರೆ ಸಾಯಂಕಾಲ ಟೀ ಜೊತೆಗೆ ಮಾಡ್ಕೋಬೋದು ನೋಡಿರಿ. ನಾನು ಹಂಗೆ ಮಾಡಿದ್ದೆ, ಮಧ್ಯಾಹ್ನ ಊಟ ಆಗಿಂದ ನೆನೆ ಹಾಕಿದ್ದೆ, ಸಾಯಂಕಾಲ ಟೀ ಜೊತೆಗೆ ಮಾಡಿದ್ದೇವೆ. ಇವನ್ನ ಒಂದು ಬಾಯಿ ಮುಚ್ಚಿಟ್ಬಿಡೋಣ ಒಂದು ಸೈಡು, ನೆನಿಬೇಕು ಇವು. ಮು ನೋಡಿರಿ, ಎರಡು ಗಂಟೆ ನಂತರ ಇವು ಬೇಳೆ ಚೆಂದಾಗಿ ನೆಂದಾವು. ಈಗ ಹಿಂಗೆ ಉಗುರ್ಲೆ ಕಟ್ ಮಾಡ್ರೆ ಅವು ಕಟ್ ಆಗಬೇಕು. ನೋಡಿರಿ, ಆಲ್ರೆಡಿ ನೆಂದಾವು ಇವು. ಈಗ ಇದು ವಡೆ ಮಾಡೋಕೆ ತಯಾರಿ ಮಾಡ್ಕೊಳೋಣ. ಒಂದು ಹಿಡಿಯಷ್ಟು ಈ ಸಣ್ಣ ಬೌಲ್ನಾಗ ಬೇಳೆ ತೆಗೆದಿಡ ನೆಂದಿದ್ದು ಅವನ್ನ ವಡಿಯೊಳಗೆ ಹಾಕಿ ಮಾಡ್ಬೇಕು. ಇಡೀವ ಅಲ್ಲೊಂದು ಇಲ್ಲೊಂದು ಬಂದು ಕಟಮ್ ಕುಟುಂಬ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ ವಡೆ. ನೋಡಿರಿ, ಇವಾಗ ಗ್ರೈಂಡ್ ಮಾಡ್ಕೊಳೋಣ. ನೀರನ್ನು ಬಸ್ದು ಬರೀ ಬೇಳೆನ ಹಾಕ್ಕೊಂಡು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ನೈಸ್ ಪೇಸ್ಟ್ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು. ತರಿ ತರಿಯಾಗಿ ರುಬ್ಕೊಳೋಣ. ಒಂದೆರಡು ಸ್ಪೂನಷ್ಟು ನೀರು ಹಾಕ್ಕೊಳೋಣ. ನೋಡಿರಿ, ಈ ಥರ ರುಬ್ಬಿದ್ರೆ ಸಾಕು. ಪರ್ಫೆಕ್ಟಾಗಿ ರುಬ್ಬೈತೀಗ, ಇಷ್ಟಾರು ಸಾಕು.
ಇನ್ನೊಂದು ಎರಡು ಸಲ ಆನ್ ಆಫ್ ಮಾಡಿಕೊಂಡೆ ಅಷ್ಟೇ. ನಿಮಗೆ ತೋರಿಸ್ತೇನೆ ಈಗ ಹೆಂಗಿರಬೇಕು ಅಂತ. ಪಾತ್ರೆ ತೆಗಿತೇನೆ ನೋಡ್ರಿ. ಈಗ ಈ ಥರ ಇರಬೇಕು, ಹೌದಾ? ಈ ಥರ ಇಷ್ಟು ತರಿ ತರಿಯಾಗಿದ್ದರೆ ಸಾಕು. ಪರ್ಫೆಕ್ಟಾದಂಥ ಹಿಟ್ಟು ರೆಡಿ ಆಗೈತಿ. ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇದಕ್ಕೊಂದು ಮಸಾಲೆ ರುಬ್ಕೋಬೇಕು ನೋಡಿರಿ. ಇಲ್ಲಿ ತೋರಿಸ್ತೇನೆ. ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಉಪ್ಪು, ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕೋರಿ. ಆಮೇಲೆ ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಣಸಿನಕಾಳು, ಕರಿ ಮೆಣಸಿನಕಾಳು. ಇದನ್ನು ತರಿ ತರಿಯಾಗಿ ಈ ಥರ ರುಬ್ಬಿದ್ರಾಗ ಹಾಕಬೇಕು. ಈ ಥರ ಮಸಾಲೆ ರುಬ್ಬಿ ಹಾಕೋದ್ರಿಂದ ಟೇಸ್ಟ್ ಬರ್ತತಿ ನೋಡಿರಿ. ಇದಕ್ಕೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದು, ಒಂದು ಹಿಡಿ ಕೊತ್ತಂಬರಿ, ಒಂದೆರಡು ಕಡ್ಡಿ ಕರಿಬೇವು ಸಣ್ಣಗೆ ಹೆಚ್ಚಿ ಹಾಕ್ಬೇಕು ಅದ್ರಾಗನ. ರುಚಿಗೆ ತಕ್ಕಷ್ಟು ಉಪ್ಪು. ಈ ಬೇಳೆ ತೆಗೆದಿಟ್ಟಿದ್ವಲ್ಲ, ಕಡಲೆಬೇಳೆ ಹಾಕೋಣ, ನೆನೆದಂಥ ಬೇಳೆ. ಈ ಥರ ಹಾಕೋದ್ರಿಂದ ಅಲ್ಲೊಂದು ಇಲ್ಲೊಂದು ಬೇಳೆ ಕರುಮ್ ಕುರುಮ್ ಅಂತ ಮಸ್ತ ಟೇಸ್ಟ್ ಆಗ್ತಾವೆ ವಡೆ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದನ್ನೆಲ್ಲ ಚಂದ ಕಲಿಸಿಬಿಡ್ಬೇಕು. ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊಳೋಣ. ಆಲ್ರೆಡಿ ಎಣ್ಣೆ ಕಾಯಕ್ಕಿಟ್ಟೇನಿ.
ನೋಡಿರಿ, ಕಲಸ್ದಂಥ ಹಿಟ್ಟನ್ನು ನೆನೆಯಾಕಿಡೋದೇನು ಅವಶ್ಯಕತೆ ಇಲ್ಲ, ಅಗರು ಬ್ಯಾಗ ಮಾಡ್ಕೋಬೋದು. ನೀರೊಳಗೆ ಕೈ ಅದ್ದಿ ಒಂದು ಪುರಿ ಗಾತ್ರದ ಪುರಿಗೆ ಹಿಟ್ಟು ತೊಗೊತೀವಲ್ಲ ಅಷ್ಟು ಹಿಟ್ಟು ತೊಗೊಂಡು ಈ ಥರ ಕೈಯೊಳಗೆ ಚಪಟಿ ಮಾಡಿಕೊಂಡು ಒಂದೊಂದಾಗಿ ಎಣ್ಣೆಯೊಳಗೆ ಬಿಟ್ಟು ಎರಡೂ ಸೈಡ್ ಚೆಂದಾಗಿ ಬೇಯಿಸ್ಕೋಬೇಕು. ವಡೆ ರೆಡಿ ಆಗ್ತಾವೆ ನೋಡಿರಿ, ಕಡಲೆಬೇಳೆ ವಡೆ, ಕಡಲೆಬೇಳೆ ಮಸಾಲ ವಡೆ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ನಿಮ್ಗೆ ನಾ ಹಾಕಂಥ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು. ಈಗ ನೋಡಿರಿ, ಒಂದೊಂದೇ ವಡೆ ಹಿಂಗೆ ಬಿಡೋಣ. ಬಾಳ್ಗೆ ತುಂಬ ಎಣ್ಣೆ ಹಾಕ್ಕೊಂಡು ಅಥವಾ ಅರ್ಧ ಬಾಳ್ಗೆ ಹಾಕ್ಕೊಂಡು ಕರಿಯೋದು ಬೇಡ. ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಕರೀರಿ, ಎರಡೆರಡ ಕರೀರಿ, ನಾಲ್ಕು ನಾಲ್ಕು ಕರೀರಿ, ಸ್ವಲ್ಪ ಹಾಕೋರಿ. ಯಾಕಂದ್ರೆ ಕರೆದಂಥ ಎಣ್ಣೆ ಯೂಸ್ ಮಾಡೋದು ಉಪಯೋಗ ಒಳ್ಳೇದಲ್ಲ ಅಂತಾರೆ. ಅದಕ್ಕೆ ನಾನು ಯಾವಾಗಲೂ ಎಣ್ಣೆ ಕಡಿಮೆ ಹಾಕಿ ಕರಿತೀನಿ. ಆ ಕರೆದಂಥ ಎಣ್ಣೆ ಎರಡು ದಿನ ಅಡುಗೆಗೆ ಹಾಕಿ ಮುಗಿಸ್ಬಿಡ್ತೇನೆ ನಾ, ಪಲ್ಯ ಸಾರು ಇದಕ್ಕೆ. ಭಾಳ ದಿನ ಇಟ್ಟು ಉಪಯೋಗ ಮಾಡಬಾರ್ದು, ಭಾಳ ಎಣ್ಣೆನೂ ಹಾಕಿ ವೇಸ್ಟ್ ಮಾಡೋದು ಬೇಡ. ಇಷ್ಟ ಎಣ್ಣೆ ಕರಿಯೋಣ. ನೋಡಿರಿ, ಎರಡೂ ಸೈಡ್ ಚಂದ ಕಲರ್ ಚೇಂಜ್ ಆಗಬೇಕು. ನೋಡಿದ ತಕ್ಷಣ ಗೊತ್ತಾಕತ್ತೆ ಕ್ರಿಸ್ಪಿ ಕ್ರಿಸ್ಪಿಯಾಗಿರ್ತಾವೆ, ಮೇಲೆ ಒಳಗೆ ಸ್ಮೂತ್ ಇರ್ತಾವೆ. ಒಂದು ಕಟ್ ಮಾಡಿ ಮುಂದೆ ತೋರಿಸ್ತೇನಂತ. ಈ ಥರ ಎರಡೂ ಸೈಡ್ ಚೆಂದ ಬೇಯಿಸ್ಕೊಂಡು ಪ್ಲೇಟಿಗೆ ತಗೊಂಬಿಟ್ರೆ ಮುಗೀತು ನೋಡಿರಿ. ಟೀ ಜೊತೆಗೆ ಒಳ್ಳೆ ಕಾಂಬಿನೇಷನು, ಮಸ್ತ್ ಟೇಸ್ಟಿ ಆದಂಥ ಕಡಲೆಬೇಳೆ ಮಸಾಲೆ ವಡೆ ರೆಡಿ ಆಗ್ತವೆ. ನೀವು ಟ್ರೈ ಮಾಡಿರಿ, ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡವರು ಇಷ್ಟಪಡ್ತಾರೆ. ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ಈ ಥರ ಕಲರ್ ಚೇಂಜ್ ಆಗ್ಬೇಕು. ಈ ಥರ ಆದಾಗ ಪ್ಲೇಟಿಗೆ ತೆಗೆದು ಬಿಡೋಣ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಕಡಲೆಬೇಳೆ ಅಲ್ಲೊಂದು ಇಲ್ಲೊಂದು ಹೆಂಗೆ ಕಾಣಿಸ್ತಾವ ಅದ್ರಾಗ. ಇನ್ನೊಂದು ಟ್ರಿಪ್ ಹಾಕ್ತೇನೆ ನಿಮಗೆ. ಕಡಲೆಬೇಳೆ ನೋಡಿರಿ ಹೆಂಗೆ ಕಾಣಿಸ್ತಾವ ಅಲ್ಲೊಂದು ಇಲ್ಲೊಂದು. ಇನ್ನೊಂದು ಟ್ರಿಪ್ ಹಾಕ್ತೇನೆ ನೋಡಿರಿ.
ಒಂದು ಸಲ ಟ್ರೈ ಮಾಡಿರಿ, ಮಕ್ಕಳು ಇಷ್ಟಪಡ್ತಾರೆ, ನೀವು ಇಷ್ಟಪಡ್ತೀರಿ. ಒಂದು ಸಲ ಕಡಲೆಬೇಳೆ ಮಸಾಲ ವಡೆ ರುಚಿ ನೋಡಿರಿ. ಯಾರಾದರೂ ಗೆಸ್ಟ್ ಬಂದಾಗ ಟೀ ಜೊತೆಗೆ ತಿನ್ಬೇಕಂದಾಗ ಈ ಥರ ಮಾಡ್ತಿರ್ತೇವೆ ನಮ್ಮ ಮನೆಯೊಳಗೆ ನಾವು.
ಎಲ್ಲ ಹಂಗೆಲ್ಲ ಕರೆಕ್ಟ್ ಐತಿ ಹಂಗಲ್ಲ. ಬ್ಯಾಡ ಬ್ಯಾಡ.
ಈ ಥರ ತಿರುಗಿಸಿ ತಿರುಗಿಸಿ ಎರಡು ಸೈಡು ಕಲರ್ ಚೇಂಜ್ ಆಗಬೇಕು, ಚೆಂದಾಗಿ ಬೇಯಬೇಕು. ಇವು ಸಾಕು ಅನ್ಸಂಗಿಲ್ಲ ನೋಡ್ರಿ, ಇನ್ನೂ ಇನ್ನೂ ತಿನ್ನಬೇಕು ಅನಿಸ್ತತೆ, ಅಷ್ಟು ಟೇಸ್ಟಾಗಿರ್ತಾವೆ.
ಬೇಡ.
ಮಾಡೋಕ್ಕೂ ಏನು ಭಾಳ ಟೈಮ್ ಹಿಡಿಯಲ್ಲ ನೋಡಿರಿ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ,
ಏನ್?
ಪರ್ಫೆಕ್ಟಾಗಿ ಬಂದವು ಕಡಲೆಬೇಳೆ ಮಸಾಲ ವಡೆ. ನೋಡಿರಿ, ಇಲ್ಲಿ ಒಂದು ವಡೆ ವಡೆ ತೋರಿಸ್ತೀನಿ. ಮೇಲೆ ಕ್ರಿಸ್ಪಿ ಅದಾವೆ, ಒಳಗೆ ಸ್ಮೂತ್ ಅದಾವು, ಮಸ್ತ್ ಬಂದಾವ್ರಿ. ಇಲ್ಲಿಗೆ ವಿಡಿಯೋವನ್ನು ಮುಗಿಸ್ತೀನಿ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.